Hello, welcome to my YouTube channel guys.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Autokannadiga. ಕಳೆದ ಎರಡು ಮೂರು ದಿನದಿಂದ ನನ್ನ ಹೆಲ್ತ್ ಸರಿ ಇಲ್ಲ, ಸರಿಯಾಗಿ ಮಾತಾಡೋಕ್ಕಾಗದೆ ಗಂಟ್ಲು ನೋವು
ಬಾರೋ ಅಪರೂಪದ ಮುಳ್ಳಂದಿ.
ನೋವು ಅದಲ್ಲದೆ ನೆಗಡಿ, ಕೆಮ್ಮು, ಜ್ವರ, ಶೀತ
ನಮಗೆಲ್ಲ ಗೊತ್ತಾಗೋದು.
ಲೈನಾಗಿ ಕೂತ್ಕೊಂಡ್ಬಿಟ್ಟಿತ್ತು. ಸೊ ಅದಾದ್ಮೇಲೆ ಇವಾಗ ಸ್ವಲ್ಪ ಫಿಟ್ ಅಂಡ್ ಫೈನ್ ಆಗಿದ್ದೀನಿ. ಸೊ ಅದಕ್ಕೆ ಡ್ಯೂಟಿ ಮೇಲೆ ಬಂದಿದ್ದೀನಿ. ಶುಕ್ರವಾರ ನಾನು ಯಾವತ್ತು ಮಧ್ಯಾಹ್ನದ ಮೇಲೆ ನಾನು ಗಾಡಿ ಹತ್ತೋದು. ಸೊ ಇವತ್ತು ಶುಕ್ರವಾರ ಮಧ್ಯಾಹ್ನ ಇವಾಗ ಡ್ಯೂಟಿ ಆನ್ ಮಾಡೋಣ ಅಂತ ಹೊರಟಿದ್ದೀನಿ. ಡ್ಯೂಟಿ ಆನ್ ಮಾಡೋದಕ್ಕಿಂತ ಮುಂಚೆ ಗಾಡೀಲಿ ಸ್ವಲ್ಪ ಚಾರ್ಜ್ ಕಮ್ಮಿ ಇದೆ. ಸೊ ಗಾಡಿನ ಚಾರ್ಜ್ ಮಾಡಿಕೊಂಡು ನಾನು ಡ್ಯೂಟಿನ ಆನ್ ಮಾಡ್ತೀನಿ. ನೋಡೋಣ ಎಷ್ಟಾಗುತ್ತೆ, ಎಷ್ಟು ಅರ್ನ್ ಮಾಡ್ಬೋದು ಅಂತ. ಇತ್ತೀಚೆಗೆ ನೋಡ್ತಾ ಇದ್ದೀರಾ ನೀವು, ನಾನು ಸರಿಯಾಗಿ ಅರ್ನ್ ಮಾಡ್ತಾ ಇಲ್ಲ, ಸರಿಯಾಗಿ ಡ್ಯೂಟಿ ಮಾಡೋಕ್ಕಾಯ್ತಾ ಇಲ್ಲ. ಏನಪ್ಪ ಏನಪ್ಪ ಅಂತಂದ್ರೆ ಆ ಕಡೆ ಈ ಕಡೆ ಕಮಿಟ್ಮೆಂಟ್ಗಳು ಜಾಸ್ತಿ, ಆ ಕಡೆ ಆ ಕಡೆ ಈ ಕಡೆ ಹೋಗೋದು ಬರೋದು ಬರೀ ಇದೇ ಆಗ್ಬಿಟ್ಟಿದೆ.
ಬರೀ ಡೌಗಳು, ಬರೀ ಡೌಗಳು, ಬರೀ ಡೌಗಳು, ಬರೀ ಡೌಗಳು.
ಸೊ ಇನ್ಮೇಲಾದ್ರೂ ಸ್ವಲ್ಪ ಕಂಟಿನ್ಯೂಟಿ ಇರ್ತೀನಿ. ಅದ್ರ ಜೊತೆಗೆ ನೈಂಟಿ ಡೇಸ್ ಫಿಟ್ನೆಸ್ ಚಾಲೆಂಜ್ ಕೂಡ ಮಾಡಬೇಕು ಅಂತ ಇದ್ದೀನಿ ನೋಡ್ತಾ ಇದ್ದೀನಿ ನೋಡೋಣ ಏನೇನಾಗುತ್ತೋ ಎಲ್ಲ ಯೋಚನೆ ಮಾಡಿದ್ದೀನಿ.
ಕೂತ್ಗಳಲ್ಲಿ.
ಅನ್ಕೊಂಡಿದ್ದೆಲ್ಲ ಅಷ್ಟು ಈಸಿಯಾಗಿ ಆಗಲ್ವಲ್ಲ ಅಲ್ವಾ? ಸೊ ನೋಡೋಣ ಏನಾಗುತ್ತೆ ಏನಿಲ್ಲ, ಟ್ರೈ ಮಾಡೋಣ. ಪ್ರತಿಯೊಂದನ್ನು ನಾವು ಟ್ರೈ ಮಾಡೋಣ, ಎಲ್ಲ ನಮ್ಮ ಕೈಯಲ್ಲೇ ಇರೋದು. ಆದ್ರೂ ಆದಷ್ಟು ನಾವು ಟ್ರೈ ಮಾಡೋಣ. ಎರಡೂವರೆ ಟೈಮು, ಮೂವತ್ತು ಪರ್ಸೆಂಟ್ ಚಾರ್ಜ್ ಇದೆ, ಅದಕ್ಕೆ ಚಾರ್ಜಿಗೆ ಹಾಕಕ್ಕೆ ಬಂದಿದ್ದೆ. ಹದಿನೈದು ನಿಮಿಷದಲ್ಲಿ ಆಗ್ಬಿಡುತ್ತೆ ಚಾರ್ಜಿಂಗು. ಇವಾಗ ಚಾರ್ಜಿಂಗ್ ಮಾಡ್ಕೊಂಡು ಡ್ಯೂಟಿ ಆನ್ ಮಾಡ್ತೀನಿ. ಡ್ಯೂಟಿ ಆನ್ ಮಾಡಿ ನೋಡೋಣ ಡ್ಯೂಟಿಗಳು ಬೀಳ್ತಾ ಇದಾವೋ ಇಲ್ವೋ. ನಾನಿವತ್ತು ಲೇಟಾಗಿ ಬಂದಿರೋದು ಡ್ಯೂಟಿ ಮೇಲೆ, ಯಾಕಂತಂದ್ರೆ ಶುಕ್ರವಾರ ಮಧ್ಯಾಹ್ನ ಮೇಲೇನೆ ಅಲ್ವಾ ಗಾಡಿ ಹತ್ತೋದು. ಸೊ ಅದಕ್ಕೆ ಆರಾಮಾಗಿ ಬರೋಣ ಅಂತ ಬಂದೆ. ಇವಾಗ ಡ್ಯೂಟಿ ಆನ್ ಮಾಡ್ತಾ ಇದ್ದೀನಿ. ಇನ್ನು ಆರಾಮಾಗಿ ಕೂತ್ಕೊಂಡ್ಬಿಡೋಣ ಫಸ್ಟ್ ಗಾಡೀಲಿ. ಡ್ಯೂಟಿ ಹಂಗ್ರು ಆನ್ ಮಾಡಿದ್ದೀನಿ, ನೋಡೋಣ. ಇದು ಮತ್ತೆ ಬೀಳ್ತಾ ಇದಾವೆ, ಬಂತು ಲೋಕಲ್ ಲೋಕಲ್ ಬೀಳ್ತಾ ಇದಾವೆ. ಅದೇ ಹೊಡೆಯೋಣ, ಲೋಕಲ್ಲೇ ಹೊಡೆಯೋಣ. ಇವಾಗ ಮೂರುವರೆ ಕಿಲೋಮೀಟ್ರು ಅಂದ್ರೆ ನಾಲ್ಕು ಕಿಲೋಮೀಟರ್ ಬಾಡಿಗೆ. Four hundred metre pickup, three point five drop, ಅರವತ್ತೈದು ರೂಪಾಯಿ ಬರ್ತವೆ. ಅದು ಬಿಟ್ರೆ one point seven pickup, two point seven drop, one point nine pickup, two point nine drop. ಅವೇ ಬಾಡಿಗೆಗಳು ಬರ್ತಾ ಇರೋದು. ನೋಡೋಣ, ಅದೇ ಹೊಡೆಯೋಣ ಇವಾಗ. ಈ ರೀತಿ ಆರ್ನೂರು, ಐನೂರು ಮೀಟ್ರು, ಏಳ್ನೂರು ಮೀಟ್ರು, ಒಂಬೈನೂರು ಮೀಟ್ರ್ ಪಿಕಪ್ ಅಂದ್ರೂ ಡ್ಯೂಟಿ ಹೊಡಿಯಕ್ಕೆ ನಮಗೆ ಬೇಜಾರಿಲ್ಲ. ಒಂದು ಕಿಲೋಮೀಟರ್ ದಾಟ್ತು ಅಂತಂದ್ರೆ ನಮ್ಗೆ ಬೇಜಾರೇ ಹೊಡಿಯೋಕೆ. One point nine, two point seven, two point nine ಈ ರೀತಿ ಬಂದ್ರೆ ಕಷ್ಟ. ಸೊ ನೋಡೋಣ, ಆ ಪಿಕಪ್ ಮಾಡಿದ್ದೀನಿ, ಎಂಬತ್ತು ರೂಪಾಯಿ ಬಾಡಿಗೆ, ಅದನ್ನೇ ಹೊಡಿಯೋಣ. ಸೊ ಇವಾಗ ನಾನೇನ್ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ನಾನ್ ಸ್ಟಾಪ್ ಒಂದಾದ್ಮೇಲೆ ಒಂದು ಕಂಟಿನ್ಯೂ ಡ್ಯೂಟಿ ಮಾಡ್ಬೇಕು ಅಂತ ಇದ್ದೀನಿ, ಪ್ಲಾನ್ ಮಾಡಿದ್ದೀನಿ. ನೋಡೋಣ, ಅದು ಎಷ್ಟೇ ಕಿಲೋಮೀಟರ್ ಪಿಕಪ್ ಇರಲಿ, ಒಂದಾದ್ಮೇಲೆ ಒಂದು ಕಂಟಿನ್ಯೂ ಡ್ಯೂಟಿ ಮಾಡ್ಕೊಂಡು ಹೋಗೋಣ. ಇವಾಗ ಫಸ್ಟ್ ಒಂದು ಡ್ಯೂಟಿ ಬಂದೈತೆ, ಅದನ್ನ ಅಕ್ಸೆಪ್ಟ್ ಮಾಡಿದ್ದೀನಿ. ಇವಾಗ ಹೋಗ್ತೀನಿ ಅದನ್ನ ಪಿಕಪ್ ಮಾಡೋಕ್ಕೆ. ಅದನ್ನ ಪಿಕಪ್ ಮಾಡಿ ಡ್ರಾಪ್ ಮಾಡಿ ಮತ್ತೆ ಅಲ್ಲಿ ಯಾವ್ದು ಡ್ಯೂಟಿ ಬರುತ್ತೋ ಅದನ್ನ ಕಂಟಿನ್ಯೂ ನಾನ್ ಸ್ಟಾಪ್ ಹಂಗೆ ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ. ನೋಡೋಣ ಏನೇನಾಗುತ್ತೆ. ಪಿಕಪ್ಗೆ ಹೋಗ್ತಾ ಇದ್ದೀನಿ, ಬನ್ನಿ.
Thank you.
Thank you.
ಹೇಳದ್ನಲ್ವಾ continue non stop ಅಂತ. ಸೊ ಇದು ಇಲ್ಲೇ ಇದೆ, ಅದು ಅಲ್ಲಿದೆ ನೋಡಿ ಸಾಲಿಟೈರ್, ಆ ಬಿಲ್ಡಿಂಗ್ ಅಲ್ಲಿ ಪಿಕಪ್. ಸೊ ಹೋಗೋಣ, ಹಿಂಗೆ ಕಂಟಿನ್ಯೂ ನಾನ್ ಸ್ಟಾಪ್ ಡ್ಯೂಟಿ ಹೊಡಿಯೋಣ. ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ಯಾವ್ದು ಸಿಗುತ್ತೆ ಅದನ್ನ ಹೊಡಿಯೋಣ ಇವಾಗ ಸದ್ಯಕ್ಕೆ. ತುಂಬಾ ಹೊತ್ತಿಂದ ಕಾಯ್ತಾ ಇದ್ದೀನಿ, Passenger ನೋಡಿದ್ರೆ ಬರ್ತಾನೆ ಇಲ್ಲ. ಆಲ್ಮೋಸ್ಟ್ ನಾನು ಇಲ್ಲಿಗೆ ಬಂದಿರೋದು ಮೂರು ಗಂಟೆ ಮೂವತ್ಮೂರು ನಿಮಿಷ, ಇವಾಗ ನೋಡಿದ್ರೆ ಮೂರು ಗಂಟೆ ನಲ್ವತ್ತು ನಿಮಿಷ ಆಗಿದೆ. ಒಂದ್ಸರಿ ಕಾಲ್ ಮಾಡ್ಬಿಡೋಣ, ನೋಡೋಣ ಏನಂತಾರೆ. ಆಲ್ಮೋಸ್ಟ್ ಏಳು ನಿಮಿಷದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, Passenger ಬರ್ತಾ ಇಲ್ಲ. ಇನ್ನು ಮಾಡೋಕ್ಕಾಗಲ್ಲ, ನೋಡೋಣ, ವೆಯ್ಟ್ ಮಾಡೋಣ. ಆಲ್ಮೋಸ್ಟು ಎಂಟು ನಿಮಿಷ ಆಯ್ತು. ನಾನು ನನ್ನ ಕಡೆಯಿಂದ ಕ್ಯಾನ್ಸಲ್ ಆಗ್ಬಾರ್ದು ಅನ್ನೋದನ್ನ ನಾನು ಟ್ರೈ ಮಾಡ್ತೀನಿ ಆದಷ್ಟು. ಬಟ್ ಏನ್ ಮಾಡೋಣ, ಪ್ಯಾಸೆಂಜರ್ಗಳು ಬರಲ್ಲ. Four nine three zero. Yeah madam, आठ मिनट हो गया मैडम.
अरे मुझे पता ही देखा नहीं ना मैंने कि आप आ गए हो।
ये देखिए, eight minute twenty four seconds.
हाँ,
मैं मैसेज पे मैसेज डाल ही रहा था. O T P madam.
One three six eight.
ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಹೋಗೋಣ ಇವಾಗ. ಎಂಟು ನಿಮಿಷ ಕಾದಿದ್ದಕ್ಕೆ ಬಂದಂತ ಅಮೌಂಟು ಎರಡು ರೂಪಾಯಿ ಎಂಬತ್ನಾಲ್ಕು ಪೈಸೆ. ವೆಯ್ಟ್ ಟೈಮ್ ಹಾಕಿಕೊಟ್ಟಿದ್ದಾನೆ. Thank you. So passenger ನಮ್ಮ ಜೊತೆ ಒಂದು ಫೋಟೋನ ತೆಗೆದ್ರು. ಕಾರಣ ಏನಪ್ಪಾ ಅಂತಂದ್ರೆ, ಹಿಂದೆ ಹಾಕಿರುವಂತ ಲರ್ನ್ ಕನ್ನಡ ಬಗ್ಗೆ ನೋಡಿ ಅಪ್ರಿಶಿಯೇಟ್ ಮಾಡಿ ಒಂದು ವಿಡಿಯೋನ ಮತ್ತೆ ಒಂದು ಫೋಟೋನ ತೆಗೆದಿದ್ದಾರೆ. ಹಾಗೆ ಅವ್ರದ್ದು ಯಾವುದೋ ಒಂದು ಚಾನಲ್ ಇದೆ ಅಂತೆ, ಇಂಟರ್ವ್ಯೂ ಕೂಡ ಕೇಳಿದ್ದಾರೆ. ಸರಿ ಅಂತ ಹೇಳಿದ್ದೀನಿ. ಇವಾಗ ಡ್ಯೂಟಿನ ಮುಂದುವರ್ಸೋಣ. ಅದಕ್ಕಿಂತ ಮುಂಚೆ ಒಂದು ನಮ್ಮ ಗಾಡಿ ಆಕ್ಸಿಡೆಂಟ್ ಆಗಿದೆ, ಅದನ್ನ ತೋರಿಸ್ತೀನಿ ನಿಮ್ಗೆ ಏನಾಗಿದೆ ಅಂತ. ಹ್ಮ್ ನೋಡ್ತಾ ಇದ್ದೀರಾ? ಇದನ್ನ ಮಾಡಿದವರು ಆವಾಗ್ಲೇ ಒಂದು ಬೈಕ್ ತೋರ್ಸಿದ್ನಲ್ವಾ ಅಕ್ಕ, ಅವರೇ ಮಾಡಿರೋದು. ಡಿಸ್ಟೆನ್ಸ್ ಇಲ್ಲದೆ ಸೀದಾ ಬಂದು ಗುದ್ಬಿಟ್ರು. ಕಾರಣ ಏನಪ್ಪಾ ಅಂತಂದ್ರೆ, ನಾಲ್ಕು ಗಾಡಿ ಒಂದೇ ಸಮನೆ ಒಂದೇ ಸ್ಪೀಡಲ್ಲಿ ಇದ್ದಾಗ ಬ್ರೇಕ್ ಹಾಕಿದಾಗ ನಾನು ನಿಂತೆ, ಇವ್ರು ಹಿಂದೆಯಿಂದ ಬಂದು ಗುದ್ದುಬಿಟ್ರು. ಏನ್ ಮಾಡ್ತೀರಾ, bumper
No comments, no comments.
Dent ಆಗೋದು ಮಾಮೂಲು, ಏನು ಮಾಡೋಕ್ಕಾಗಲ್ಲ. ಅದನ್ನ ನೋಡಿ, ಸೀದಾ ಮಾಡಿದ್ದೀನಿ. ಇದಂತೂ ಒಳಗಡೆ ಹೋಗ್ಬಿಟ್ಟೈತೆ. ಇದು ನಿಂಗೆ ತಿದ್ದಕ್ಕಾಗಲ್ಲ ಇವಾಗ, ಬೇರೆ ಯಾವತ್ತಾದ್ರೂ ತಿದ್ದಿಸ್ಕೊಳ್ಳೋಣ ಅಷ್ಟೇ, ಏನ್ ಮಾಡ್ತೀರಾ. ಸೊ ಡ್ರಾಪ್ ಮಾಡಿದ್ದೀನಿ. ಆವಾಗಲೇ ನನ್ನ ಗಾಡಿ ಆಕ್ಸಿಡೆಂಟ್ ಆಗಿದ್ದು ಇದೇ ಜಾಗದಲ್ಲಿ, ಇದೇ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ. ಇವಾಗ ಡ್ರಾಪನ್ನು ಇಲ್ಲಿಗೆ ಕರ್ಕೊಂಡ್ಬಂದು ಬಿಟ್ಟಿದ್ದೀನಿ. ಇವಾಗ ನೋಡೋಣ ಯಾವ ಡ್ಯೂಟಿ ಬೀಳುತ್ತೆ ಅಂತ. ಇವಾಗ ಇನ್ನೂ ಒಂದು ಎಂಟು ಟ್ರಿಪ್ ಮಾಡಬೇಕು ಅಂತ ಇದ್ದೀನಿ, ನೋಡೋಣ ಏನಾಗುತ್ತೆ. ಮಾಡ್ತಿದ್ದಂಗೆ ಇನ್ನೊಂದು ಬಾಡಿಗೆ ಬಂತು. ಸೊ ಹೋಗೋಣ ಇವಾಗ ಪಿಕಪ್ಗೆ. ಇನ್ನ ಮುಂದೆನೇ ಇದ್ದಾರೆ. ಈ ರೀತಿ ಬಾಡಿಗೆಗಳು ಬೀಳ್ತಾ ಇದ್ರೆ ನಮಗೂ ಒಳ್ಳೇದು, ಹೊಡಿಯೋಕ್ಕೆ ಟೆನ್ಷನ್ ಇರಲ್ಲ, ನಾನ್ ಸ್ಟಾಪ್ ಆಗಿ ಬಾಡಿಗೆ ಹೊಡಿತಾ ಇರ್ಬೋದು. ನೋಡೋಣ ಏನೇನಾಗುತ್ತೆ. ತುಂಬಾ ಹೊತ್ತು ಕಾದ್ಮೇಲೆ ಡ್ಯೂಟಿ ಬಂತು. ಆಲ್ಮೋಸ್ಟ್ ಅರ್ಧ ಗಂಟೆ ಆಯ್ತು, ಯಾವುದೋ ಡ್ಯೂಟಿಗಳು ಸೌಂಡೇ ಇರ್ಲಿಲ್ಲ. ಇವಾಗ ಮತ್ತೆ ಸೌಂಡ್ ಮಾಡ್ತೈತೆ, ಬನ್ನಿ ಹೊಡಿಯೋಣ. ಆ ಇವಾಗ ಆಲ್ಮೋಸ್ಟ್ ಏಳು ಡ್ಯೂಟಿ ಆಗಿದಾವೆ, ಆರ್ನೂರ ಚಿಲ್ಲರೆ ಅರ್ನ್ ಮಾಡಿದೀನಿ. ಇನ್ನು ನೋಡೋಣ ಇನ್ನು ಎಷ್ಟಾಗುತ್ತೆ. ನಾನ್ ಸ್ಟಾಪ್ ಕಂಟಿನ್ಯೂ ಎಂಟು ಒಂಬತ್ತು ಗಂಟೆ ತನಕ. ಎಲಿಮೆಂಟ್ಸ್ ಮಾಲ್ ಹತ್ರ ಸಿಕ್ಕಾಕೊಂಡ್ಬಿಟ್ಟೆ ನಾನು ಇವಾಗ. ನಾಗವಾರದಿಂದ ಎಲಿಮೆಂಟ್ಸ್ ಮಾಲ್ ಹೆವಿ ಟ್ರಾಫಿಕ್. ನೋಡೋಣ ಏನಾಗುತ್ತೆ. ಡ್ಯೂಟಿ ಮಾಡ್ತಾ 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 ಬಂದಿದ್ದೀವಿ. ಟೋಟಲ್ ಒಂಬತ್ತು ಟ್ರಿಪ್ಪು ಎಂಟುನೂರ ಐವತ್ತೊಂದು ರೂಪಾಯಿ ಮಾಡಿದ್ದೀವಿ. ಇವಾಗ ಮನೆಯಿಂದ ಫೋನ್ ಬೇರೆ ಬಂದಿದೆ. ಸೊ ನೋಡೋಣ, ಇನ್ನೂ ಒಂದು ಟ್ರಿಪ್ ಆದ್ರೂ ಮಾಡ್ಕೊಂಡು ಹೋಗ್ಬೇಕು ಅಂತ ನನ್ನ ಆಸೆ. ಬಟ್ ನೋಡೋಣ ಏನಾಗುತ್ತೆ. ಸೊ ಇಲ್ಲ ಅಂದ್ರೆ ಇನ್ನೊಂದು ಟ್ರಿಪ್ ಮಾಡ್ಬಿಟ್ಟು ಹತ್ತು ಟ್ರಿಪ್ ಕಂಪ್ಲೀಟ್ ಆಗುತ್ತೆ, ಸೀದಾ ಮನೆ ಕಡೆ ಹೋಗ್ಬಿಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ನೋಡೋಣ. ಸೊ ಎಂಟು ಗಂಟೆ ಆಯ್ತು, ಸೀದಾ ಮನೆ ಕಡೆ ಹೊರಡ್ತಾ ಇದ್ದೀನಿ. ಆ ಮನೆಯಿಂದ ಫೋನ್ ಬಂದಿತ್ತು, ಯಾಕಂದ್ರೆ ಮನೇಲಿ ನೀರು ಖಾಲಿಯಾಗಿದೆ, ಫಿಲ್ಟರ್ ವಾಟ್ರು. ಸೊ ಅದಕ್ಕೆ ನೀರು ತೊಗೊಂಡು ಬರಬೇಕು, ಹಾಗೆ ಸ್ವಲ್ಪ ರೇಷನ್ನು ತೊಗೊಂಡು ಬರಬೇಕು. ಆ ಕಾರಣಕ್ಕೆ ಇವತ್ತು ಡ್ಯೂಟಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಮಾಡೋಣ, ನಾಳೆ ನಾನ್ ಸ್ಟಾಪ್ ಮಾಡೋಣ. ಇವತ್ತು ಸ್ವಲ್ಪ ಸ್ಟಾಪ್ ಕೊಟ್ಟಿದ್ದೀನಿ. ಅಂದರೆ ಮಧ್ಯಾಹ್ನ ಮೂರು ಗಂಟೆಯಿಂದ ಇವಾಗ ಎಂಟು ಗಂಟೆವರೆಗೂ ಡ್ಯೂಟಿ ಮಾಡಿದ್ದೀನಿ. ಸೊ ಇವತ್ತು ಹೆಂಗಾದ್ರೂ ಮಾಡಿ ಎಷ್ಟಾಗುತ್ತೋ ಅಷ್ಟು ಮಾಡಿದೆ. ಇವತ್ತಿನ ನನ್ನ ಟೋಟಲ್ ಅರ್ನಿಂಗ್ಸ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಎಂಟುನೂರ ಐವತ್ತೊಂದು. ಒಂಬತ್ತು ಬಾಡಿಗೆ ಮಾಡಿದ್ದೀನಿ, ಎಂಟುನೂರ ಐವತ್ತೊಂದು. ಇಲ್ಲಿ ಎಷ್ಟೊತ್ತರಲ್ಲಿ ಆಲ್ಮೋಸ್ಟು ಐದು ಅವರಲ್ಲಿ ಐದು ಅವರಲ್ಲಿ ಒಂಬತ್ತು ಟ್ರಿಪ್ ಮಾಡಿದ್ದೀನಿ, ಎಂಟುನೂರ ಐವತ್ತೊಂದು ರೂಪಾಯಿ ಈ ವಾರದಲ್ಲಿ ಮಾಡಿರೋ ಡ್ಯೂಟಿ ಇದು. ಈ ವಾರ ನಾನು ಇವತ್ತೇ ಹೈಯೆಸ್ಟ್ ಮಾಡಿರೋದು. ನಾಳೆ ಇದಕ್ಕಿಂತ ಹೈಯೆಸ್ಟ್ ಮಾಡಕ್ಕೆ ಟ್ರೈ ಮಾಡೋಣ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಪೂರ್ತಿ ವಿಡಿಯೋ ನೋಡಿದ್ದೀರಾ ಅಂತಂದ್ರೆ ನಿಮ್ಮ ಅಭಿಪ್ರಾಯ ಒಂದು ಲೈಕ್ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ, ಚಾನಲ್ಗೆ ಹೊಸಬರಾಗಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥ ಆಟೋ ಚಾಲಕರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಬಾಯ್.